ಆತ್ಮೀಯ ಕೇಳುಗರಿಗೆ ನಿಮ್ಮ ರಮಾಶ್ರೀ ನಾಡಿಗೇರ್ ಮಾಡುವ ನಮಸ್ಕಾರಗಳು. ರಮ್ಯ ಕಥಾಲೋಕಕ್ಕೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ನೀವೀಗ ಪ್ರೀತಿಯ ತೇರು ಧಾರಾವಾಹಿಯ ಇಪ್ಪತ್ತೊಂಬತ್ತನೇ ಅಧ್ಯಾಯವನ್ನು ಕೇಳ್ತಾ ಇದ್ದೀರಾ. ಅದಿತಿಯನ್ನು ಮಂಗಳಗೌರಿ ಪೂಜೆಗೆ ಕೂರಿಸಿ ಬಾಸಿಂಗ ಕಟ್ಟಿ ವಧುವಿನ ರೂಮಿನಿಂದ ಹೊರಬಂದಿದ್ದಳು ವಾರಿಜ. ಕಾಶಿ ಯಾತ್ರೆಗೆ ಹೋಗೋ ಹೊತ್ತಾಯಿತು, ವರ ಎಲ್ಲಮ್ಮ ಎಂದು ಪುರೋಹಿತರು ಗಡಿಬಿಡಿ ಮಾಡುತ್ತಿದ್ದರು. ಅನುಕೂಲದ ತಟ್ಟೆ ಹಿಡಿದುಕೊಂಡು ಬಂದ ವಾರಿಜ ಗರಬಡದಂತೆ ನಿಂತಿದ್ದ ಶ್ರೀಕಾಂತನನ್ನು ನೋಡಿ ಅವನ ಬಳಿ ನಡೆದಳು. ಬಿಳುಚಿಕೊಂಡಿದ್ದ ಶ್ರೀಕಾಂತನನ್ನು ನೋಡಿ, ಶ್ರೀ, ಯಾಕೆ ಹೀಗೆ ನಿಂತಿದ್ದೀರಾ? ಗಂಡಿನ ಕಡೆಯವರು ಯಾಕಿನ್ನೂ ಹೊರಗೆ ಬಂದಿಲ್ಲ ಎಂದು ಕೇಳುತ್ತಾ ಪಕ್ಕದಲ್ಲಿ ನೋಡಲು ವಾಗೀಶ, ಮಂಜಣ್ಣ ಎಲ್ಲ ಮ್ಲಾನವದರಾಗಿ ತಲೆ ತಗ್ಗಿಸಿ ನಿಂತಿದ್ದರು. ಅವರನ್ನೆಲ್ಲ ಹಾಗೆ ನೋಡಿದ ವಾರಿಜಾಳ ಮನ ಕೇಡನ್ನು ಶಂಕಿಸಿತ್ತು. ಯಾಕಣ ಎಲ್ಲ ಯಾಕೆ ಹೀಗೆ ನಿಂತಿದ್ದೀರಾ, ಏನಾಯಿತು ಎಂದು ಕೇಳಿದವಳ ದನಿಯಲ್ಲಿನ ನಡುಕ ಎಲ್ಲರ ಅರಿವಿಗೂ ಬಂದಿತ್ತು. ವರು, ಸಿದ್ಧಾರ್ಥ ಎಲ್ಲೂ ಕಾಣಿಸ್ತಾ ಇಲ್ಲ, ನನಗೆ ಈ ಮದುವೆ ಇಷ್ಟ ಇಲ್ಲ ಅಂತ ಹೇಳಿ ಪತ್ರ ಬರೆದಿಟ್ಟು ಹೋಗಿದ್ದಾನಂತೆ. ಅದನ್ನು ಓದಿ ಲತಾ ಅವರಿಗೆ ಹಾರ್ಟ್ ಅಟ್ಯಾಕ್ ಆಗಿದೆಯಂತೆ. ಅವ್ರ ಕಡೆಯವರೆಲ್ಲ ಸೇರಿ ಲತಾ ಅವರನ್ನು ಹಾಸ್ಪಿಟಲಿಗೆ ಕರ್ಕೊಂಡು ಹೋಗಿದ್ದಾರೆ, ತಡೆತಡೆದು ಹೇಳಿದ ವಾಗೀಶ. ಅಯ್ಯೋ ಅದಿತಿ, ಇದೇನಾಗೋಯ್ತಣ್ಣ, ಅಯ್ಯೋ ಎನ್ನುತ್ತಾ ಸಣ್ಣಗೆ ಚೀರಿ ಪ್ರಜ್ಞೆ ತಪ್ಪಿ ಪಕ್ಕದಲ್ಲೇ ನಿಂತಿದ್ದ ಶ್ರೀಕಾಂತನ ಮೇಲೆ ವಾಲಿದಳು ವಾರಿಜ. ವರು ವರು ನೋಡಿಲಿ ಎನ್ನುತ್ತಾ ಅವಳನ್ನು ಬೆಳೆಸಿದ. ವರು, ಗಾಬರಿ ಆಗ್ಬೇಡ, ನೀನೇ ಧೈರ್ಯಗಿಟ್ರೆ ಅದಿತಿಗೆ ಧೈರ್ಯ ಹೇಳೋರು ಯಾರು? ಅರೆಬರೆ ಪ್ರಜ್ಞೆಯಲ್ಲಿದ್ದ ವಾರಿಜಾಳ ಕೆನ್ನೆ ತಟ್ಟಿ ಎಬ್ಬಿಸುತ್ತಾ ಹೇಳಿದರು ಶ್ರೀಕಾಂತ್. ಅವರ ಕೆನ್ನೆಯೂ ಕಣ್ಣೀರಿನಿಂದ ಒದ್ದೆಯಾಗಿ ಹೋಗಿತ್ತು. ಅಮ್ಮ ಅಮ್ಮ ಎನ್ನುತ್ತಾ ಆದ್ಯ ಅಳತೊಡಗಿದಳು. ಸೀತಮ್ಮ ನೇಹಾಳನ್ನು ಕರೆದು, ವಾರುಣಿ ಲೀಲಾ ಇಬ್ಬರನ್ನು ಕರ್ಕೊಂಡು ಬಾ, ಅದಿತಿಗೆ ಏನು ವಿಷಯ ಹೇಳಬೇಡ ಎಂದರು. ವಾರಿಜಾಳ ಮುಖಕ್ಕೆ ಸ್ವಲ್ಪ ನೀರು ಸಿಂಪಡಿಸಿದಾಗ ಎಚ್ಚರಗೊಂಡರು ವಾರಿಜ. ಶ್ರೀ, ಇದೇನಾಗೋಯ್ತು? ಕೊನೆಗೂ ನನ್ನ ಭಯನೇ ನಿಜ ಆಗೋಯ್ತು. ನನಗನ್ನಿಸ್ತಾನೇ ಇತ್ತು ಮದುವೆಯಲ್ಲಿ ಏನೋ ತೊಂದರೆ ಆಗುತ್ತೆ ಅಂತ. ಆ ಭಯ ನಿಜಾನೇ ಆಗ್ಬಿಡ್ತು. ಈಗೇನು ಮಾಡೋದು ಶ್ರೀ? ನಮ್ಮ ಅದಿತಿ ಬಾಳಲ್ಲಿ ಇದೊಂದು ಕಪ್ ಚುಕ್ಕೆ ಆಗ್ಬಿಡುತ್ತಲ್ಲ ಶ್ರೀ ಎಂದು ಬಿಕ್ಕಿದರು. ಅಲ್ಲಿ ಸೇರಿದ್ದ ಎಲ್ಲರಿಗೂ ಕಣ್ಣು ತುಂಬಿ ಬಂದಿತ್ತು. ವರು, ನೀನು ಧೈರ್ಯ ತಗೊಳ್ಬೇಕು. ನೀನು ಧೈರ್ಯಗೆಟ್ಬಿಟ್ರೆ ಅದಿತಿಗೆ ಹೇಗೆ ಸಮಾಧಾನ ಹೇಳ್ತೀಯಾ ಎಂದು ಹೇಳಿದನ ಶ್ರೀಕಾಂತನ ಕಡೆ ಕತ್ತೆತ್ತಿ ನೋಡಿದಳು ವಾರಿಜ. ಪಕ್ಕದಲ್ಲೇ ನಿಂತಿದ್ದ ಮಂಜಣ್ಣ ಕಣ್ಣಿಗೆ ಬಿದ್ದ. ಇದೇ ನೋವನ್ನು ತಾನು ಅವನಿಗೆ ನೀಡಿದ್ದು ನೆನೆದು ಕ್ಷಮೆ ಬೇಡುವಂತೆ ಅವನಿಗೆ ಕೈ ಮುಗಿದಳು. ಅವಳ ಯೋಚನೆಯ ಧಾಟಿ ಅರಿತವ ಅಡ್ಡಡ್ಡ ತಲೆ ಆಡಿಸುತ್ತಾ, ಏನೇನೋ ಯೋಚನೆ ಮಾಡಬೇಡವರು, ನೀನು ಯಾವುದೇ ಅಪರಾಧ ಮಾಡಿಲ್ಲ, ಹಳೆ ವಿಷಯಗಳನ್ನ ಈಗ ಮನಸ್ಸಿಗೆ ತಂದ್ಕೊಳ್ಬೇಡ ಎಂದು ಹೇಳಿದ. ಅಲ್ಲಿಯೇ ಇದ್ದ ವಾರುಣಿ, ಲೀಲಾ ಇಬ್ಬರಿಗೂ ವಾರಿಜಾಳನ್ನು ರೂಮಿನ ಒಳಗಡೆ ಕರೆದುಕೊಂಡು ಹೋಗುವಂತೆ ಸನ್ನೆ ಮಾಡಿದ.
ಈಗೇನು ಮಾಡೋದು ವಾಗೀಶ? ನಂಗಂತೂ ಏನೂ ತೋಚ್ತಾ ಇಲ್ಲ. ಮುಹೂರ್ತಕ್ಕೆ ಇನ್ನು ಒಂದು ಗಂಟೆ ಅಷ್ಟೇ ಇರೋದು. ಇನ್ನೇನು ಎಲ್ಲ ಜನ ಬಂದೇ ಬಿಡ್ತಾರೆ. ಅಷ್ಟರಲ್ಲಿ ಅದಿತಿನ ಮನೆ ಕರ್ಕೊಂಡು ಹೋಗ್ಬಿಡೋಣ. ಮದುವೆ ಕ್ಯಾನ್ಸಲ್ ಆಯಿತು ಅಂದರೆ ನಾಲ್ಕು ಜನ ನಾಲ್ಕು ಥರ ಮಾತಾಡ್ತಾರೆ. ಅದನ್ನೆಲ್ಲ ಕೇಳಿ ತಡ್ಕೊಳಕ್ಕಾಗಲ್ಲ ಅದಿತಿಗೆ ಎನ್ನುತ್ತಾ ವಾಗೀಶನ ಭುಜದ ಮೇಲೆ ತಮ್ಮ ತಲೆ ಇಟ್ಟು ಬಿಕ್ಕಿದರು ಶ್ರೀಕಾಂತ್. ಮದುವೆ ನಿಲ್ಲಿಸೋ ಬದಲು ವರನನ್ನು ಬದಲಾಯಿಸಿದ್ರೆ ಎಂದ ಜಗ್ಗುಮಾಮ. ಇತ್ತ ಮಂಗಳಗೌರಿ ಪೂಜೆ ಮಾಡುತ್ತಾ ಕುಳಿತಿದ್ದ ಅದಿತಿಯ ಗಮನ ಮಾತ್ರ ಪೂಜೆಯ ಕಡೆಗೆ ಇರಲಿಲ್ಲ. ವಧುವಿಗೆಂದು ನೀಡಿದ್ದ ರೂಮಿನಲ್ಲೇ ಮಂಗಳಗೌರಿ ಪೂಜೆ ಮಾಡಿಸುತ್ತಾ ಇದ್ದುದರಿಂದ ಹೊರಗಡೆ ಛತ್ರದಲ್ಲಿ ಏನು ನಡೆಯುತ್ತಿದೆ ಎಂಬುದು ಅವಳಿಗೆ ತಿಳಿಯುತ್ತಿರಲಿಲ್ಲ. ಆದರೆ ಅಲ್ಲೇನೋ ಗೊಂದಲ ಗಡಿಬಿಡಿ ನಡೆಯುತ್ತಿದೆ ಎಂಬುದಂತೂ ತಿಳಿಯುತ್ತಿತ್ತು. ಸುರಭಿಯ ಬಳಿ ಕೇಳೋಣವೆಂದು ಅವಳೆಡೆ ನೋಡಿದಳು ಅದಿತಿ. ಅದಿತಿ, ಪೂಜೆ ಮಾಡುವಾಗ ಆ ಕಡೆ ಈ ಕಡೆ ಗಮನ ಕೊಡಬಾರ್ದು ಅಂತ ಅಜ್ಜಿ ಹೇಳಿದಾರಲ್ವಾ? ನೋಡು, ಆ ಮಲ್ಗೆ ಮಾಲೆನ ಏರ್ಸೇ ಇಲ್ಲ ನೀನು, ಏರ್ಸು. ಹಾಗೆ ಆ ಸಂಪಿಗೆ ಹೂವನ್ನು ಗೌರಿ ತಲೆ ಮೇಲಿಡು, ಗೆಜ್ಜೆ ವಸ್ತ್ರ ಕೂಡ ಏರ್ಸು. ಕೈ ಮುಗಿದು ಭಕ್ತಿಯಿಂದ ನಿನ್ನ ದಾಂಪತ್ಯ ಜೀವನ ಚೆನ್ನಾಗಿರಲಿ ಅಂತ ಬೇಡ್ಕೊ, ಮೌನ ಮಾತ್ರ ಬಿಡಬೇಡ ಎಂದಳು. ಸುರಭಿ ಅಲ್ಲೇ ಕುಳಿತಿದ್ದರೂ ಅವಳ ಗಮನವೆಲ್ಲ ಹೊರಗಡೆಯೇ ಇತ್ತು. ಅರೆ, ಇಷ್ಟೊತ್ತಿನ ತನಕ ಮಂಗಳವಾದ್ಯ ಕೇಳಿಸ್ತಾ ಇತ್ತು, ಈಗ ಸ್ವಲ್ಪ ಹೊತ್ತಿನಿಂದ ಕೇಳಿಸ್ತಾ ಇಲ್ಲ, ಯಾಕಿರ್ಬೋದು? ಅಮ್ಮ, ಚಿಕ್ಕಿ, ಅತ್ತೆ ಇವರೆಲ್ಲರ ಮುಖನೂ ಯಾಕೋ ಸಪ್ಪಗಿತ್ತು. ಸುರಭಿ ಕೂಡ ಏನೋ ಟೆನ್ಷನ್ನಲ್ಲಿದ್ದಾಳೆ. ಅಯ್ಯೋ ದೇವ್ರೇ, ನಿನ್ನೆ ನನ್ನ ಮತ್ತು ಸಿದ್ದು ನಡುವೆ ನಡೆದ ಘಟನೆ ಯಾರಿಗಾದ್ರೂ ಗೊತ್ತಾಗಿ ಹೋಗಿದೆಯಾ? ಅದರಿಂದ ಮದುವೆಗೇನಾದರೂ ತೊಂದರೆ ಆಯಿತಾ ಎಂದು ಯೋಚಿಸಿ ಗಾಬರಿಗೊಂಡಳು ಅದಿತಿ. ಎದುರಲ್ಲಿ ಇದ್ದ ಮಂಗಳಗೌರಿಗೆ ಕೈ ಮುಗಿದು, ತಾಯಿ, ನನ್ನಿಂದ ತಪ್ಪಾಗಿದೆ, ಗಂಡನಾಗೋನ ಬಳಿ ದುಡುಕಿ ನಡ್ಕೊಂಡಿದ್ದೀನಿ. ಅದರಿಂದ ಈ ಮದುವೆ ನಿಂತರೆ ಅಪ್ಪ ಅಮ್ಮನಿಗೆ ತುಂಬ ಅವಮಾನ ಆಗುತ್ತೆ. ಹೇಗಾದರೂ ಸರಿ ಈ ಮದುವೆ ನಡೆಯೋ ಹಾಗೆ ಮಾಡಮ್ಮ ಎಂದು ಭಕ್ತಿಯಿಂದ ಬೇಡಿಕೊಂಡಳು. ಅದಿತಿಗೆ ತನ್ನ ಅಸಹಾಯಕ ಪರಿಸ್ಥಿತಿಯಿಂದ ಕಣ್ಣು ತುಂಬಿ ಬಂತು. ದೇವಿಗೆ ಕೈ ಮುಗಿದು ಬೇಡಿಕೊಳ್ಳುವಾಗಲೆಲ್ಲ ಗಂಡನಾಗುವವ ಎಂಬ ಪದ ಮನಸ್ಸಿಗೆ ಬಂದಾಗಲೆಲ್ಲ ಮನದ ಭಿತ್ತಿಯ ಮೇಲೆ ಮೂಡಿ ಬರುತ್ತಾ ಇದ್ದಿದ್ದು ಆದಿತ್ಯನ ಚಿತ್ರವೇ. ಇತ್ತ ವಾಸ್ತವವನ್ನು ಒಪ್ಪಿಕೊಳ್ಳಲೂ ಆಗದೆ, ಅತ್ತ ಮನದಲ್ಲಿ ಮನೆ ಮಾಡಿದ್ದ ಆದಿತ್ಯನನ್ನು ದೂರ ಮಾಡಲೂ ಆಗದೆ ಮಾನಸಿಕವಾಗಿ ಬಳಲಿದಳು ಅದಿತಿ. ಇನ್ನೂ ಸರಿಯಾಗಿ ಬೆಳಕು ಮೂಡಿರಲಿಲ್ಲ. ಅಂಗಳಕ್ಕೆ ಬಂದು ನಿಂತ ಆದಿ ಒಮ್ಮೆ ಹಿಂತಿರುಗಿ ನೋಡಿ ಮನೆಯನ್ನು ಕಣ್ಣಲ್ಲಿ ತುಂಬಿಕೊಂಡ. ಮನಸ್ಸಿಗೆ ನೆಮ್ಮದಿ ಸಿಗುವವರೆಗೂ ವಾಪಸ್ ಬರಲಾರೆ ಎನಿಸಿತು. ಭಾರವಾದ ಮನದಿಂದ ಹೆಜ್ಜೆ ಕಿತ್ತಿಟ್ಟ. ತನ್ನದೊಂದು ಬ್ಯಾಗ್ ಹೆಗಲಿಗೇರಿಸಿಕೊಂಡು ಊರ ಹೊರಗಿದ್ದ ಬಸ್ ಸ್ಟ್ಯಾಂಡ್ ಬಳಿ ಬಂದು ನಿಂತ. ಹೆಚ್ಚೇನು ಜನ ಸಂಚಾರವಿರಲಿಲ್ಲ. ಊರು ಬಿಟ್ಟು ಹೋಗುವುದೆಂದು ನಿರ್ಧರಿಸಿದ್ದನೇ ಹೊರತು ಎಲ್ಲಿಗೆ ಹೋಗುವುದೆಂದು ನಿರ್ಧರಿಸಿರಲಿಲ್ಲ. ಮೊದಲು ಬರುವ ಬಸ್ಸಿಗೆ ಹತ್ತಿ ಊರಿನ ಗಡಿಯಿಂದ ದೂರಾದ ಮೇಲೆ ಮುಂದಿನ ನಡೆ ಬಗ್ಗೆ ಯೋ ನಿರ್ಧಾರ ಮಾಡಿದರಾಯಿತು ಎಂದು ಯೋಚಿಸಿದ. ಅವನು ಅಲ್ಲಿ ನಿಂತು ಅರ್ಧ ಗಂಟೆಯೇ ಕಳೆದಿತ್ತು. ಯಾವ ಬಸ್ ಕೂಡ ಬಂದಿರಲಿಲ್ಲ. ಆದಿತ್ಯನಿಗೆ ಊರಿನವರು ಯಾರಾದರೂ ಕಂಡು ಮನೆಯಲ್ಲಿ ವಿಷಯ ತಿಳಿಸಿದರೆ ಎಂಬ ಭಯ ಕಾಡುತ್ತಿತ್ತು. ಅವನ ಭಯಕ್ಕೆ ಮದ್ದು ಎಂಬಂತೆ ಮೈಸೂರು ಕಡೆ ಸಾಗುವ ಬಸ್ಸು ಅವನ ಮುಂದೆ ಬಂದು ನಿಂತಿತ್ತು. ಬೇರೇನೂ ಯೋಚನೆ ಮಾಡದೆ ಬಸ್ ಏರಿದ. ಸೀಟ್ ಮೇಲೆ ಕುಳಿತುಕೊಂಡು ಮೈಸೂರಿಗೊಂದು ಟಿಕೆಟ್ ಎಂದು ಹೇಳಿ ಟಿಕೆಟ್ ಪಡೆದುಕೊಂಡ.
ಪಕ್ಕದಲ್ಲಿ ಇದ್ದವನೊಬ್ಬ, ಇದೇನಾದಿ ನಿನ್ನ ಗೆಳೆಯ ಹಿಂಗೆ ಮಾಡ್ಬಿಟ್ಟ, ಲಗ್ನ ಬ್ಯಾಡ ಅನ್ನೋಂಗಿದ್ರೆ ಮೊದಲೇ ಹೇಳೋದಲ್ವಾ, ಹಿಂಗೆ ಹಸೆಮನೆ ಮೇಲೆ ಕೂತಿರೋ ಹೆಣ್ಣನ್ನು ಬಿಟ್ಟು ಓಡೋಯ್ತಾರಾ ಎಂದ. ಅವನ ಮಾತು ಕೇಳಿದ ಆದಿತ್ಯನಿಗೆ ಅಯೋಮಯ. ಏನು ಹೇಳ್ತಾ ಇದ್ದೀರಾ ಯಜಮಾನ್ರೇ, ನನಗೇನೂ ಗೊತ್ತಾಗ್ತಾ ಇಲ್ಲ ಎಂದ. ಆಯ್, ನಿನ್ನ ಗೆಳೆಯ ಸಿದ್ದು ಮದುವೆ ಮನೆ ಬಿಟ್ಟು ಓಡೋಗವನಂತೆ, ಹುಡುಗನ ತಾಯಿಗೆ ಹಾರ್ಟ್ ಅಟ್ಯಾಕ್ ಆಗಿದ್ದಂತೆ, ನಿಂಗೆ ಗೊತ್ತಿಲ್ವಾ ಎಂದ. ಅವನ ಮಾತನ್ನು ಕೇಳಿದ ಆದಿತ್ಯ ಓಡುತ್ತಿದ್ದ ಬಸ್ಸನ್ನು ಸಿಳ್ಳೆ ಹೊಡೆದು ನಿಲ್ಲಿಸಿದ. ಇತ್ತ ಕಡೆ ಸ್ವಲ್ಪ ಹೊತ್ತಿನಲ್ಲೇ ರೂಮಿನ ಒಳಗೆ ಬಂದಿದ್ದರು ವಾರಿಜಾ, ವಾರುಣಿ, ಲೀಲಾ. ಗೌರಿಗೆ ಬೆಳ್ಳಿ ದೀಪದ ಆರತಿ ಬೆಳಗಿಸಿ ತಾಯಿಗೆ ಮರದ ಬಾಗಿನ ಕೊಡಿಸಿದರು ಅದಿತಿಯ ಕೈಲಲ್ಲಿ. ವಾರುಣಿ ಮುಖ ಹರುಷದಿಂದಲೇ ಬೀಗುತ್ತಿದ್ದರೆ ವಾರಿಜಾಳ ಮುಖ ಸ್ವಲ್ಪ ಬಾಡಿತ್ತು. ಲೀಲಾ ನಿರ್ಲಿಪ್ತಳಾಗಿದ್ದಳು. ವಾಗೀಶ ಅದಿತಿಯನ್ನು ಹಸಿಮನೆಗೆ ಕರೆತಂದಿದ್ದ. ಎಲ್ಲರ ಮುಖದಲ್ಲಿ ದುಗುಡ, ನೆಮ್ಮದಿ ಎರಡರ ಮಿಶ್ರಭಾವ ಕಂಡಿದ್ದಳು ಅದಿತಿ. ಆದರೆ ಅವಳ ಮನವೆಲ್ಲ ಮಂಟಪದಲ್ಲಿ ಸಿದ್ಧುವನ್ನು ಎದುರಿಸುವ ಬಗ್ಗೆಯೇ ಯೋಚಿಸುತ್ತಿತ್ತು. ಅಂತರಪಟದ ಆಚೆ ನಿಂತಿದ್ದ ಸಿದ್ಧಾರ್ಥನ ಮುಖಭಾವವನ್ನು ಅಂದಾಜಿಸುತ್ತಾ ನಿಂತಿದ್ದಳು ಅದಿತಿ. ನೋಡಮ್ಮ, ನಿನ್ನ ಕೈಗೆ ಜೀರಿಗೆ ಬೆಲ್ಲ ಕೊಡ್ತಾ ಇದ್ದೀನಿ. ಅಂತರ್ಪಟ ಸರಿದಾಗ ಮನೆ ದೇವರನ್ನ ಮನದಲ್ಲಿ ನೆನೆಸ್ಕೊಂಡು ವರನ್ ಕೆನ್ನೆಗೆ ಇದನ್ನು ಹಚ್ಚಬೇಕು ಎಂದು ಅದಿತಿಗೆ ಹೇಳಿದವರು ಮದುಮಗನಿಗೂ ಅದೇ ಮಾತನ್ನು ಹೇಳಿದರು ಪುರೋಹಿತರು. ಪುರೋಹಿತರ ಮಾತಿಗೆ ವಧೂವರರಿಬ್ಬರು ಒಪ್ಪಿಗೆ ಎಂಬಂತೆ ತಲೆ ಆಡಿಸಿದರು. ಅದಿತಿಯ ಹೃದಯದ ಬಡಿತ ಅವಳಿಗೇ ಕೇಳುವಷ್ಟು ಜೋರಾಗಿತ್ತು. ಹಿಂದಿನ ದಿನ ಯಾವ ಕೆನ್ನೆಗೆ ಬೀಸಿ ಹೊಡೆದಿದ್ದಳೋ ಅದೇ ಕೆನ್ನೆಗೆ ಈಗ ಜೀರಿಗೆ ಬೆಲ್ಲ ಹಚ್ಚಬೇಕಾಗಿತ್ತು. ಅದನ್ನು ನೆನೆದೇ ಬೆವರು ಒಡೆದಿತ್ತು. ಸಿದ್ದುವಿನ ಮುಖದಲ್ಲಿ ಮೂಡಬಹುದಾದ ಗೆಲುವಿನ ವ್ಯಂಗ್ಯ ನೆಗೆಯನ್ನು ಊಹಿಸುತ್ತಾ ಕಣ್ಣು ಮುಚ್ಚಿ ನಿಂತಳು ಅದಿತಿ. ಸುಲಗ್ನ ಸಾವಧಾನ, ಸುಮುಹೂರ್ತೆ ಸಾವಧಾನ ಹೇಳುತ್ತಿದ್ದರು ಪುರೋಹಿತರು. ಅಂತರಪಟ ಸರಿದಿತ್ತು. ಮೆಲ್ಲನೆ ಕತ್ತೆತ್ತಿ ನೋಡಿದಳು ಅದಿತಿ. ಸಿದ್ದುವಿನ ಜಾಗದಲ್ಲಿ ನಿಂತಿದ್ದ ಆದಿತ್ಯನ ಕಂಡು ಬೆಚ್ಚಿದಳು. ಪಕ್ಕದಲ್ಲಿ ನಿಂತಿದ್ದ ತಾಯಿಯ ಕಡೆ ನೋಡಿದಳು. ವಾರಿಜಾ ವಾರುಣಿ ಇಬ್ಬರೂ ನೀನು ನೋಡ್ತಾ ಇರೋದು ನಿಜ ಎಂಬಂತೆ ಉದ್ದುದ್ದಕ್ಕೆ ತಲೆ ಆಡಿಸಿದರು. ಅದಿತಿಯ ಮನ ಸಂತಸದಿಂದ ಉಬ್ಬಿತ್ತು. ಒಂದು ಹೆಜ್ಜೆ ಮುಂದೆ ಬಂದು ಖುಷಿಯಿಂದ ಅವಳ ಕೈ ಆದಿತ್ಯನ ಕೆನ್ನೆಯೆಡೆಗೆ ಸಾಗಿತ್ತು. ಆದರೆ ಅಷ್ಟರಲ್ಲೇ ಅವಳ ಕಣ್ಣಿಗೆ ಬಿದ್ದಿದ್ದಳು ಆದ್ಯ. ಆದ್ಯ ದುಃಖ ತಡೆ ಹಿಡಿದು ನಿಂತಿರುವುದು ಸ್ಪಷ್ಟವಾಗಿ ತಿಳಿದು ಬಂದಿತ್ತು ಅದಿತಿಗೆ. ದವಡೆ ಕಚ್ಚಿ ಅಳುವನ್ನು ನುಂಗುತ್ತಿರುವುದು ಅದಿತಿಯ ಕಣ್ಣಿಗೆ ಬಿದ್ದಿದ್ದೇ ಅದಿತಿಯ ಕೈಲಿದ್ದ ಜೀರಿಗೆ ಬೆಲ್ಲ ನೆಲ ಸೇರಿತ್ತು. ಹೆಜ್ಜೆ ಹಿಂದೆ ಸರಿದಿತ್ತು. ಪಕ್ಕದಲ್ಲಿ ನಿಂತಿದ್ದ ವಾರಿಜ ಅದಿತಿಯ ಹೆಗಲ ಮೇಲೆ ಕೈಯಿಟ್ಟಳು. ಕಣ್ಣಲ್ಲೇ ಮಗಳನ್ನು ಬೇಡಿಕೊಂಡಳು. ಹಸೆಮಣೆಯಿಂದ ಕೆಳಗೆ ಇಟ್ಟಿದ್ದ ಹೆಜ್ಜೆ ಮತ್ತೆ ಹಸೆಮಣೆಗೆ ವಾಪಸ್ ಬಂದಿತು. ಜೀರಿಗೆ ಬೆಲ್ಲವಿಲ್ಲದ ಖಾಲಿ ಕೈ ಆದಿತ್ಯನ ಕೆನ್ನೆ ಸೋಕಿತು. ಕ್ಷಣಗಳಲ್ಲೇ ನಡೆದ ಇಷ್ಟೂ ಘಟನೆ ಮತ್ಯಾರ ಗಮನಕ್ಕೆ ಬರದೇ ಹೋದರೂ ಆದಿತ್ಯನ ಅರಿವಿಗೆ ಬಂದಿತ್ತು.
ಅದಿತಿಯ ಮನದಲ್ಲಿ ತಾನಿಲ್ಲ, ಇದು ಅನಿವಾರ್ಯದ ಮದುವೆ ಎಂದು ಅರಿತವನ ಮನ ಮುದುಡಿತ್ತು. ಯಾಂತ್ರಿಕವಾಗಿ ಹಾರ ಬದಲಾಯಿಸಿಕೊಂಡರು. ಪುರೋಹಿತರು ಹೇಳಿದ್ದನ್ನೆಲ್ಲ ಚಾಚೂ ತಪ್ಪದೇ ಮಾಡಿದರು ಆದಿ ಅದಿತಿ. ಮಾಂಗಲ್ಯ ಧಾರಣೆ ಮಾಡುವಾಗ ಅದಿತಿಯ ಕಣ್ಣಿಂದ ಉದುರಿದ ಕಣ್ಣನ್ನು ಕಂಡ ಆದಿಯ ಮನ ಮರುಗಿತ್ತು. ನನ್ನನ್ನು ಕ್ಷಮಿಸಿ ಅದಿತಿ, ನಿಮ್ಮ ಕಣ್ಣೀರಿಗೆ ಕಾರಣ ಆಗಿರೋ ಈ ಬಂಧನದಿಂದ ಆದಷ್ಟು ಬೇಗ ನಿಮಗೆ ಬಿಡುಗಡೆ ಕೊಡ್ತೀನಿ ಎಂದು ಮನದಲ್ಲೇ ಅವಳಿಗೆ ಮಾತು ಕೊಟ್ಟ ಆದಿತ್ಯ. ಸಾರಿ ಆದ್ಯ, ನಿನ್ನವನಾಗಬೇಕಾಗಿದ್ದ ಆದಿತ್ಯನನ್ನು ನಾನು ಮದುವೆ ಆಗ್ಬಿಟ್ಟಿದ್ದೀನಿ, ನನ್ನನ್ನು ಕ್ಷಮಿಸ್ಬಿಡು ಎಂದು ಮನದಲ್ಲೇ ತಂಗಿಯ ಕ್ಷಮೆ ಕೇಳಿದ ಆದಿತ್ಯ ಕಣ್ಣಿಂದ ಪಟಪಟನೆ ಉದುರಿತ್ತು ಕಣ್ಣಹನಿ. ಈ ಮದುವೆ ಭವಿಷ್ಯ ಏನಾಗುವುದು? ಅದಿತಿಯ ಮನಸ್ಸಿನಲ್ಲಿ ತಾನಿಲ್ಲ ಎಂದು ತಪ್ಪು ತಿಳಿದಿರುವ ಆದಿತ್ಯ ಅವಳಿಗೆ ಬಿಡುಗಡೆ ನೀಡುವನೇ? ಅಥವಾ ತಂಗಿಯ ಭಾಗ್ಯವನ್ನು ತಾನು ಕಸಿದುಕೊಂಡಿರುವೆ ಎಂಬ ತಪ್ಪು ತಿಳುವಳಿಕೆಯಿಂದ ಅದಿತಿ ತನಗೆ ಒಲಿದಿರುವ ಭಾಗ್ಯವನ್ನು ಕೈಯಾರೆ ದೂರ ಮಾಡಿಕೊಳ್ಳುವಳೆ? ನೋಡೋಣ ಮುಂದಿನ ಸಂಚಿಕೆಗಳಲ್ಲಿ. ಇಲ್ಲಿಗೆ ಇಂದಿನ ಸಂಚಿಕೆ ಮುಗಿದಿದೆ. ಮುಂದಿನ ಕತೆ ಮುಂದಿನ ಸಂಚಿಕೆಗಳಲ್ಲಿ. ಯಾರ್ಯಾರು ಇನ್ನೂ ರಮ್ಯ ಕಥಾಲೋಕವನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ದಯವಿಟ್ಟು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕಥೆಯನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಸೆಕ್ಷನ್ನಲ್ಲಿ ನಿಮ್ಮ ಅಭಿಪ್ರಾಯ ತಿಳಿಸಿ ಪ್ರೋತ್ಸಾಹಿಸಿ. ಧನ್ಯವಾದಗಳು.